ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಇಲ್ಲಿ ಒಂದು ನೂರು ಗ್ರಾಮ್ನಷ್ಟು ಎಳ್ಳನ್ನು ತೊಗೊಂಡಿದ್ದೇನೆ ರೀ. ಅಂದರೆ ಇವತ್ತು ಇದು ಒಂದು ಪುಡಿ ಮಾಡ್ತಾಯಿದ್ದೀನಿ, ಅಂದರೆ ಚಟ್ನಿ ಪುಡಿ ಥರನೇ. ಇಡ್ಲಿಗೆ, ದೋಸೆಗೆ ಮತ್ತು ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕೊಂಡ್ರೂ ಬರುತ್ತೆ, ಎಣ್ಣೆ ಬಿಸಿ ಮಾಡಿ ಹಾಕೊಂಡ್ರೂ ತುಂಬ ಒಂದು ಒಳ್ಳೆಯ ಒಂದು ಟೇಸ್ಟ್ ಆದಂತಹ ಪುಡಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ, ಚಟ್ನಿ ಪುಡಿ. ಇದೊಂದು ನೂರು ಗ್ರಾಮ್ ಎಳ್ಳು ನಮಗೆ ಇವಾಗ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಈ ಬಾಣಲೆಗೆ ನಾವು ಸ್ವಲ್ಪ ಎಳ್ಳನ್ನು ಹಾಕಿ ಅದು ಸ್ವಲ್ಪ ಚಟಪಟ ಅಂಥೇಳಿ ಸಿಡಿಯೋ ತನಕನೂ ಬಾಡಿಸ್ಬೇಕಾಗತ್ತೆ ರೀ. ಇವಾಗ ನಮ್ಮದು ಎಳ್ಳು ಸ್ವಲ್ಪನೇ ನಾವು ಸಿಡಿಬೇಕ್ರಿ, ಅಂದರೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಹೈ ಫ್ಲೇಮ್ ಇಟ್ಟರೆ ಅದು ಸೀದ್ ಹೋದಿ ಒಂಥರ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಣ್ಣೆಯನ್ನು ಹಾಕೋದು ಬೇಡ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಆಗುತ್ತೆ. ನಮ್ಮದು ಇದು ಸ್ವಲ್ಪ ರೋಸ್ಟ್ ಆಗಿದೆ ರೀ, ಇದು ಸಿಡಿತಾ ಇದೆ. ಈ ಟೈಮ್ನಲ್ಲೇ ನಾವು ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕಾಗತ್ತೆ. ಇವಾಗ ನಾವು ತೆಗೆದಿಟ್ಕೊಂಡಾಗಿದೆ ರೀ. ಇದಕ್ಕೆ ನೋಡಿರಿ, ಒಂದು ಐವತ್ತು ಗ್ರಾಮ್ನಷ್ಟು ಕಡಲೆಬೇಳೆ, ಸ್ವಲ್ಪ ಇದ್ರಕ್ಕಿನ್ನಲೂ ಕಡಿಮೆ, ಒಂದು ಅರ್ಧದಷ್ಟು ಉದ್ದಿನಬೇಳೆ ರೀ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಸ್ವಲ್ಪನೇ ಕಾಲು ಚಮಚದಷ್ಟು ಮೆಂತ್ಯ. ಇವೆಲ್ಲ ನಾವು ಡ್ರೈ ರೋಸ್ಟೇ ಮಾಡ್ಕೋಬೇಕ್ರಿ. ಅಂದರೆ ನಾವು ಪುಡಿ ಈಗ ಒಂದು ಎಂಟು ದಿನ ಹದಿನೈದು ದಿನ ಇಡ್ತೀವಿ ಅಂತಂದರೆ ಇದನ್ನು ಈ ಥರನೇ ಡ್ರೈ ರೋಸ್ಟು ಮಾಡ್ಕೋಬೇಕು. ಇಲ್ಲಿಕಂದರೆ ನಿಮ್ಗೆ ಬೇಕಿದ್ರೆ ಆಯಿಲ್ ಹಾಕಿನೂ ಮಾಡ್ಕೋಬೋದು. ಇವಾಗ ಸ್ವಲ್ಪ ಇದನ್ನು ಸಹ ಗೋಲ್ಡನ್ನು ಬ್ರೌನ್ ಆಗೋ ತನಕ ನೋಡಿರಿ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾ ಸ್ವಲ್ಪ ನೂರು ಗ್ರಾಮ್ನಷ್ಟು ಕ್ವಾಂಟಿಟಿ ಒಳಗೆ ಮಾಡ್ತಾಯಿದ್ದೀನಿ, ನೀವು ಸ್ವಲ್ಪ ಪ್ರಮಾಣ ಜಾಸ್ತಿ ತೊಗೊಂಡ್ರೆ ಜಾಸ್ತಿನೂ ಮಾಡ್ಕೋಬೋದು. ಇವಾಗ ನಮ್ಮದು ಸ್ವಲ್ಪ ರೋಸ್ಟ್ ಆಗಿದೆ ರೀ, ಇದೊಂದು ಫ್ಲೇವರ್ ಬರುತ್ತೆ ಚೆನ್ನಾಗಿ ಬೇಳೆ. ಆ ಆ ಟೈಮ್ನಲ್ಲೇ ನೋಡಿರಿ ನಾವು ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೇನೆ. ಈ ಜೀರಿಗೆಯನ್ನು ಈ ಲಾಸ್ಟ್ ಟೈಮ್ನಲ್ಲೇ ಸ್ವಲ್ಪನೇ ಬಿಸಿ ಮಾಡ್ಕೊಂಡ್ರೆ ಸಾಕು. ನೋಡ್ಬೋದು ರೀ, ನಮ್ಮದು ಬೇಳೆ ಕಲರು ಲೈಟು ಗೋಲ್ಡನ್ ಬ್ರೌನ್ ಆಗಿದೆ. ಇದು ಈ ಒಂದು ಸ್ಲೋ ಫ್ಲೇಮ್ನಲ್ಲೇ ನೀವು ಗೋಲ್ಡನ್ ಬ್ರೌನ್ ಮಾಡ್ಕೊಂಡ್ರೆ ನಿಮಗೆ ಒಳ್ಳೆಯ ಒಂದು ಟೇಸ್ಟ್ ಆದಂತಹ ಚಟ್ನಿ ಪುಡಿ ಒಳ್ಳೆ ಘಮ ಕೊಡುತ್ತೆ. ಇವಾಗ ಇದನ್ನು ಸಹ ತೆಗೆದಿಟ್ಕೋತಾ ಇದ್ದೀನಿ ರೀ. ಈಗ ನಾವು ಮಸಾಲೆನ ಇದನ್ನು ಫ್ರೈ ಮಾಡಿದ ಎತ್ತಿಟ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಬೇಕಿದ್ದರೆ ನೀವು ಜಾಸ್ತಿನೂ ಸಹ ಹಾಕ್ಕೋಬೇಕು. ಗುಂಟೂರು ಮೆಣಸಿನ್ಕಾಯನ್ನು ಹಾಕೋತಾ ಇದ್ದೇನೆ. ಅಂದರೆ ಇದನ್ನು ಒಂದು ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪನೇ ಇದಕ್ಕೆ ಆಯಿಲ್ ಹಾಕೊಳ್ಳೋಣ. ಸ್ವಲ್ಪನೇ ಇದು ಸ್ವಲ್ಪ ಮೇಲ್ಗಡೆ ಈ ಥರ ಹಾಕಿದ್ರೆ ನೋಡಿರಿ ಸ್ವಲ್ಪ ಚೆನ್ನಾಗಿ ನಮ್ಮದು ಎಣ್ಣೆ ಒಳಗೆ ಸ್ವಲ್ಪನೇ ಹಾಕಿದ್ರೆ ಘಾಟ್ ಬರೋದಿಲ್ಲ. ನಾನು ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಸಮ ಪ್ರಮಾಣದ ತೊಗೊಂಡಿನಿ, ಸ್ವಲ್ಪ ಖಾರ ಖಾರ ಇರಲಿ ಅಂಥೇಳಿ. ಇವಾಗ ಸ್ವಲ್ಪ ನಮ್ಮದು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ಹುಣಸೆ ಹಣ್ಣನ್ನು ಹಾಕ್ಕೋತಾ ಇದ್ದೀನಿ ರೀ. ನಿಮಗೆ ಹುಳಿ ನೋಡಿಬಿಟ್ಟು ಹಾಕ್ಕೋಬೋದು. ನಾವು ಒಂದು ಲಿಂಬೆ ಹಣ್ಣಲ್ಲಿ ಒಂದು ಅರ್ಧದಷ್ಟು ನಾನು ಹುಣಸೆ ಹುಳಿಯನ್ನು ಸೇರಿಸ್ಕೊತಾ ಇದ್ದೆ ಇದ್ದೇನೆ. ಮತ್ತು ಇದಕ್ಕೆ ನೋಡ್ಬೋದು ರೀ, ಒಂದು ಸ್ವಲ್ಪನೇ ಒಣ ಕೊಬ್ಬರಿ, ಸ್ವಲ್ಪನೇ ಗೋಡಂಬಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಇಲ್ಲ ಅಂತಂದರೆ ನೀವು ಗೋಡಂಬಿ ಸ್ಕಿಪ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಾಕ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ಸ್ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬಿಸಿ ಮಾಡಿದ್ರೆ ಸಾಕ್ರಿ. ಅಂದರೆ ಚೆನ್ನಾಗಿ ನಮ್ಮದು ಕೊಬ್ಬರಿ ಒಣಗಿದ್ದರೆ ಹಾಗಾಗಿ. ಇವಾಗ ನಮ್ಮದು ಇದು ರೆಡಿ ಆಗಿದೆ ಮಸಾಲ. ಇವಾಗ ನಾನು ಮಸಾಲಾನ ಎಲ್ಲವನ್ನು ಎತ್ತಿಟ್ಕೊಂಡಿದ್ದೀನಿ ರೀ. ಈಗ ಇದೇ ಬಾಣಲೆಗೆ ಸ್ವಲ್ಪನೇ ನಾನು ಒಂದು ಮುಷ್ಟಿಯಷ್ಟು ಶೇಂಗದ ಕಾಳನ್ನು ತೊಗೊಂಡಿದ್ದೇನೆ. ಶೇಂಗದ ಕಾಳು ನೋಡಿರಿ, ಸ್ವಲ್ಪ ಚೆನ್ನಾಗಿ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ನಮ್ದು ಇದು ಫ್ರೈ ಆಗಿದೆ ರೀ. ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೇನೆ. ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ನಾವು ಫ್ರೈ ಮಾಡ್ಕೊಂಡಿರುವಂಥ ಮಸಾಲವನ್ನು ಹಾಕೊಳ್ಳೋಣ ಇದ್ರೊಳಗೆ. ಇವಾಗ ನಾವು ಮಸಾಲ ಹಾಕಿದ್ಮೇಲೆ ಇದಕ್ಕೆ ನೋಡ್ರಿ ಸ್ವಲ್ಪನೇ ನಾವು ಹುಣಸೆ ಹಣ್ಣು ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕೋಣ. ಇವಾಗ ಇದಕ್ಕೆ ನೋಡ್ರಿ ಸ್ವಲ್ಪನೇ ಉಪ್ಪನ್ನು ಹಾಕೋಣ. ಮತ್ತು ಇದಕ್ಕೆ ಒಂದು ಸ್ವಲ್ಪನೇ ಬೆಲ್ಲ ನೋಡಿಬಿಟ್ಟು ಟೇಸ್ಟಿಗೆ ನೋಡಿಬಿಟ್ಟು ಹಾಕೊಳ್ಳಿ, ನಿಮಗೆ ಹೆಂಗೆ ಬೇಕಾಗುತ್ತೆ ಹಾಗೆ ನೋಡಿಬಿಟ್ಟು. ಇಲ್ಲಿ ನಾನು ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ಇಟ್ಕೊಂಡಿದ್ದೇನೆ. ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದೇ ಇದೇ ಬರೀ ಇದು ನಾನೇನು ಫ್ರೈ ಮಾಡಿದ್ದು ಅದೇ ಹಾಕಿದ್ರೂ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪನೇ ನಾವು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣವನ್ನು ಹಾಕೋಣ್ರಿ. ಇವಾಗ ನೋಡಿರಿ ಎಳ್ಳನ್ನು ಸಹ ನಾವು ಕೊನೆಯದಾಗಿ ಹಾಕೋಣ. ಇವಾಗ ನಾವೆಲ್ಲವನ್ನು ಹಾಕೊಂಡ್ಮ್ಯಾಗೆ ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡ್ಬೋದು ರೀ ನಮ್ಮದು ಈ ಥರ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ಒಣ ಕೊಬ್ಬರಿ ಮತ್ತು ಸ್ವಲ್ಪನೇ ಕರಿಬೇವು ಸೊಪ್ಪು ಮತ್ತು ಗೋಡಂಬಿ ಏನಿತ್ತಲ್ರಿ ಅದನ್ನು ಹಾಕೋಣ. ಈಗ ನಾವು ಇದನ್ನು ಹಾಕಿದ್ಮೇಲೆ ಇದು ಶೇಂಗದ ಕಾಳು ಸಹ ಹಾಕೋಣ. ಇವಾಗ ನಮ್ಮದು ಪುಡಿ ನೋಡ್ಬೋದು ರೀ, ನಮ್ಮದು ಈ ಥರ ಪುಡಿ ರೆಡಿ ಆಗಿದೆ. ಚೆನ್ನಾಗಿ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ನೋಡ್ಬೋದು ಈ ಥರ ಸ್ವಲ್ಪನೇ ತರಿ ತರಿ ಆಗಿದ್ರೇ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಿಮ್ಗೆ ತರಿ ತರಿ ಬೇಡ ಅಂತ ಅನ್ನೋರಿದ್ದರೆ ನೀವು ಇದನ್ನು ಸಣ್ಣ ಜಾರ್ನಲ್ಲೇ ಹಾಕಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೋದು ರೀ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಪುಡಿ ಮಾಡಿದ್ದನ್ನು ಹಾಕೋತಾ ಇದ್ದೇನೆ. ನೋಡ್ಬೋದು ನಮ್ಮದು ಪುಡಿ ರೆಡಿಯಾಗಿದೆ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋನ ನೋಡುವವರೆಲ್ಲರಿಗೂ ಧನ್ಯವಾದಗಳು.